ವಿದ್ಯಾರ್ಥಿಗಳು, ಇಂದಿನ ವಿಡಿಯೋದಲ್ಲಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯ ಭಾಗ ಒಂದನ್ನು ನೋಡಿದ್ವಿ. ಈಗ ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ ಹದಿನೇಳನೇ question three plus root five ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತ್ರೀ ಪ್ಲಸ್ ರೂಟ್ ಫೈವ್ ಅನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾದ್ರೆ ನಾವು ಮೂರು ಪ್ಲಸ್ ರೂಟ್ ಫೈವ್ ಅನ್ನು ಭಾಗಲಬ್ಧ ಸಂಖ್ಯೆ ಅಂತಂದೇಳಿ ಇಟ್ಕೊಳ್ಳೋಣ. ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಆಯಿತು ಅಂದ ತಕ್ಷಣ ತ್ರೀ ಪ್ಲಸ್ ರೂಟ್ ಫೈವ್ ಅನ್ನೋದನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರ್ಕೊಳ್ತೀವಿ. ಹಾಗಾದರೆ ಪಿ ಮತ್ತು ಕ್ಯೂ ಎರಡೂ ಕೂಡ ಏನಾಗಿವೆ? ಸಹ ಅವಿಭಾಜ್ಯ ಸಂಖ್ಯೆಗಳು. ಅಲ್ಲಿಗೆ ನಾವು ಇದನ್ನು ರೀಅರೇಂಜ್ ಮಾಡಿದರೆ, ಬದಲಾವಣೆ ಮಾಡಿ ಬರ್ಕೊಂಡ್ರೆ root five P by Q, three ಇರೋದು ಈ ಕಡೆ ಬಂತು ಅಂದರೆ ಮೈನಸ್ ಮೂರು ಆಗುತ್ತೆ. ಅಲ್ಲಿಗೆ root five is equal to P, ಲಾಸ ತಗೊಂಡ್ರೆ ಏನಿಲ್ಲ ಅಂದರೆ ಒಂದಿದೆ, Q into three three Q minus Q ಆಯಿತು. ಅಲ್ಲಿಗೆ ಇದು ಪಿ ಬೈ ಕ್ಯೂ ರೂಪಕ್ಕೆ ಬಂತು. ಪಿ ಬೈ ಕ್ಯೂ ರೂಪಕ್ಕೆ ಬಂದಿರೋದ್ರಿಂದ ಅಲ್ಲಿಗೆ ಏನಾಗುತ್ತೆ? P minus three Q by Q ಇದು ಭಾಗಲಬ್ಧ ಸಂಖ್ಯೆ. ಇದು ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ಬಲಗಡೆ ಭಾಗ ಎಡಗಡೆ ಭಾಗನೂ ಕೂಡ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ರೂಟ್ ಫೈವ್ ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯ ಸಂಗತಿಗೆ ದೂರವಾಗಿದೆ. ಏಕೆಂದರೆ ಅದು ಅಭಾಗಲಬ್ಧ ಸಂಖ್ಯೆ. ಹಾಗಾಗಿಬಿಟ್ಟು therefore three plus root five ಒಂದು ಅಭಾಗಲಬ್ಧ ಸಂಖ್ಯೆ. ಏಕೆ ಅಂತಂದು ಹೇಳಿದರೆ ಪಿ ಮತ್ತು ಕ್ಯೂ ಅನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತಂದೇಳಿ ತಗೊಂಡಿರ್ತಕ್ಕಂಥದ್ದು. ತ್ರೀ ಪ್ಲಸ್ ರೂಟ್ ಫೈವ್ ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೋಣ. ಸಂಯುಕ್ತ ಸಂಖ್ಯೆ ಎಂದರೆ ಏನು ಅಂತ ಕೇಳಿದರೆ, ಸಂಯುಕ್ತ ಸಂಖ್ಯೆ ಅಂದರೆ ಈಗ ಉದಾಹರಣೆಗೆ ನಾವು ಹನ್ನೆರಡಿದೆ, ಈ ಹನ್ನೆರಡನ್ನು ಏನು ಮಾಡ್ಬೋದು ಅಂದರೆ four into three into one ಅಥವಾ two into two into three into one ಅಂತ ಬರೀಬೋದು. ಅಂದರೆ ಇಲ್ಲಿ ಸಂಯುಕ್ತ ಸಂಖ್ಯೆಯಲ್ಲಿ ಒಂದಕ್ಕಿಂತ ಜಾಸ್ತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಇದ್ದಾಗ ಅದನ್ನು ಸಂಯುಕ್ತ ಸಂಖ್ಯೆ ಅಂತಂದೇಳಿ ಕರಿತೀವಿ. ಅಂದರೆ ಎರಡಕ್ಕಿಂತ ಹೆಚ್ಚಿಗೆ ಇರಬೇಕು, ಆಗಿದ್ದಾಗ ಮಾತ್ರ ಅದನ್ನು ಸಂಯುಕ್ತ ಸಂಖ್ಯೆ ಅಂತಂದೇಳಿ ಹೇಳೋದಕ್ಕೆ ಬರುತ್ತೆ. ಸಂಯುಕ್ತ ಸಂಖ್ಯೆ ಅಂದರೆ ಏನು ಅಂತ ಡೆಫಿನೇಷನ್ ತಗೊಳ್ಳೋದಾದರೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವ ಸಂಖ್ಯೆಯನ್ನು ಏನಂತ ಕರಿತೀವಿ? ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಹಾಗೆಯೇ ಇನ್ನೊಂದು ಕೊಟ್ಟಿದ್ದಾನೆ ಇದರಲ್ಲಿ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ಅಂತ ಕೇಳಿದ್ದಾನೆ. ಇಪ್ಪತ್ತ್ಮೂರನ್ನು ನಾವು ಇಪ್ಪತ್ತ್ಮೂರು ಇಂಟು ಒಂದು ಅಂತ ಬರೀಬೋದು, ಅಷ್ಟು ಬಿಟ್ಟರೆ ಮತ್ತೇನು ಅದು ಬರೋದೇ ಇಲ್ಲ. ಹಾಗಾಗಿ ಇದು ಅವಿಭಾಜ್ಯ ಸಂಖ್ಯೆ ಆಲ್ರೆಡಿ ಆಗಿದೆ. ಆದರೆ ಇಪ್ಪತ್ತ್ನಾಲ್ಕನ್ನು ಮಾತ್ರ ನಾವು ಏನು ಬರೀಬೋದು? ಸಿಕ್ಸ್ ಇಂಟು ಫೋರ್ ಅಥವಾ two into three into two into two ಅಥವಾ two into two into two into three into one, ಇಷ್ಟು ಅವಿಭಾಜ್ಯ ಸಂಖ್ಯೆಗಳಾಗಿ ವ್ಯಕ್ತಪಡಿಸೋದಕ್ಕೆ ಬರುತ್ತೆ. ಹಾಗಾಗಿ ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಇಪ್ಪತ್ನಾಲ್ಕು ಅಂತಕ್ಕಂಥದ್ದು. ಇದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾನೆ. ಅಂದರೆ ಹೇಳಿಕೆಯನ್ನು ಬರೀತಕ್ಕಂಥದ್ದು. ನೋಡೋಣ ಏನಿದೆ ಅಂತಂದೇಳಿದರೆ, ಅಂಕಗಣಿತದ ಮೂಲ ಪ್ರಮೇಯದ ಹೇಳಿಕೆ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನ ಘಟಿಸುವ ಅಥವಾ ಘಟನೆ ಆಗ್ತಕ್ಕಂಥ ಕ್ರಮವನ್ನು ಹೊರತುಪಡಿಸಿ ಅನ್ಯೋನ್ಯವಾಗಿರುತ್ತೆ. ಹಾಗೆಯೇ ಇದಕ್ಕೊಂದು ಉದಾಹರಣೆ ಕೊಡೋದಕ್ಕೆ ಕೇಳಿದರೆ, ಏಳು ಮತ್ತು ಮೂರನ್ನು ತಗೊಂಡ್ರೆ ನಾವು ಇಪ್ಪತ್ತೊಂದು ಮಾತ್ರ ಕೊಡ್ಬೋದು. ಅಲ್ಲಿಗೆ ಏಳು ಇಂಟು ಮೂರು ಇಂಟು ಒಂದು ಅವಿಭಾಜ್ಯ ಅಪವರ್ತನಗಳು. ಹಾಗಾಗಿ ಏಳು ಕೂಡ ಅವಿಭಾಜ್ಯ, ಮೂರು ಕೂಡ ಅವಿಭಾಜ್ಯ. ಅಲ್ಲಿಗೆ ಏಳು ಮೂರು ಇಪ್ಪತ್ತೊಂದು ಅಂತಕ್ಕಂಥದ್ದನ್ನು ಸಂಯುಕ್ತ ಸಂಖ್ಯೆ ಆಗುತ್ತೆ. ಇದನ್ನು ನಾವು ತಗೊಳ್ಳೋದಕ್ಕೆ ಬರುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋದಾದರೆ, ಐದು ಒಂಬತ್ತು ಹದಿಮೂರು ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಅದನ್ನ ಹೇಗೇನು, ಐದು ಒಂಬತ್ತು ಹದಿಮೂರು ಇದರಲ್ಲಿ ಎ ಬೆಲೆ ಐದು, ಡಿ ಬೆಲೆ A two minus A one, ಹಾಗೆಯೇ A three minus A two ಅಂತ ತಗೊಂಡ್ರೆ ಒಂಬತ್ತು ಮೈನಸ್ ಹದಿಮೂ ಐದು, ಹದಿಮೂರು ಮೈನಸ್ ಒಂಬತ್ತು ನಾಲ್ಕು. ಅಂದರೆ ಡಿ ಬೆಲೆ ನಾಲ್ಕಾಯಿತು. ಎನ್ ಬೆಲೆ ಕೊಟ್ಟಿದ್ದಾನೆ ಇಪ್ಪತ್ತೊಂದು. ಅಲ್ಲಿಗೆ ಸೂತ್ರ ತಗೊಳ್ಳೋದಾದರೆ A N is equal to A plus N minus one into D. A twenty one, A ಬೆಲೆ five, twenty one minus one into four, five plus ಇಪ್ಪತ್ತೊಂದರಾಗ ಒಂದು ಕಳೆದ್ರೆ ಇಪ್ಪತ್ತು, ಎಂಟು ನಾಲ್ಕು, ಐದು ಪ್ಲಸ್ ಇಪ್ಪತ್ನಾಲ್ಕಲೆ ಎಂಬತ್ತು. ಅಲ್ಲಿಗೆ A twenty one is equal to ಎಂಬತ್ತೈದು ಅಂತಕ್ಕಂಥದ್ದು ಉತ್ತರ ಆಗಿದೆ. ನೆಕ್ಸ್ಟ್ ಬಂತು, ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅಂತ ಕೇಳಿದ್ದಾನೆ. ಇದನ್ನು ಒಂದನೇ ಈಕ್ವೇಷನ್ ಅಂತ ತಗೊಳ್ಳೋಣ, ಇದನ್ನು ಎರಡನೇ ಈಕ್ವೇಷನ್ ಅಂತ ತಗೊಳ್ಳೋಣ. ಇದನ್ನೇನು ಮಾಡೋಣ, ಎರಡರಲ್ಲಿ ಮೈನಸ್ ಒಂದನ್ನು ಕಳೆದು ಬಿಡೋಣ. ಅವಾಗ ಏನಾಗುತ್ತೆ, two x plus y is equal to six, x plus y is equal to four. ಚಿಹ್ನೆ ಚೇಂಜ್ ಆಗುತ್ತೆ, ಮೈನಸ್ ಮೈನಸ್ ಎರಡರಾಗೆ ಎರಡು ಎಕ್ಸ್ನಾಗ ಎಕ್ಸ್ ಅಂದರೆ ಎಕ್ಸ್ ಬರುತ್ತೆ, plus y minus y cancel ಆಗುತ್ತೆ, ಆರು ನಾಲ್ಕು ಕಳೆದ್ರೆ ಎರಡು ಬರುತ್ತೆ. ಆದರೆ ಎಕ್ಸ್ ಬೆಲೆ ಎರಡಾಯಿತು. ಈ ಎಕ್ಸ್ ಬೆಲೆ ಎರಡನ್ನು ಒಂದರಲ್ಲಿ ಆದೇಶ ಮಾಡಿ. ಅವಾಗೇನಾಗುತ್ತೆ? X plus y is equal to ನಾಲ್ಕು, x plus y is equal to ನಾಲ್ಕು, ಎಕ್ಸ್ ಬೆಲೆ ಎರಡು, plus y is equal to ನಾಲ್ಕು, ವೈ is equal to ನಾಲ್ಕು ಮೈನಸ್ ಎರಡು, ವೈ is equal to ಎರಡು. ಅಂದರೆ ಎಕ್ಸ್ is equal to ಎರಡು, ವೈ is equal to ಎರಡು. ಈ ಬೆಲೆಗಳು ನಮಗೆ ಸಿಗ್ತವೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. X square plus b x plus nine is equal to zero. ಈ ಸಮೀಕರಣವು ಎರಡು ಸಮವಾಗಿರ್ತಕ್ಕಂಥ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣವನ್ನು ಕಂಡುಹಿಡಿಯಿರಿ. B less than is equal to one ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ x square plus b x plus nine ಅಂತ ತಗೊಂಡ್ರೆ, ಮೂಲಗಳನ್ನು ಕಂಡುಹಿಡಿಬೇಕಾದ್ರೆ ಶೋಧಕ ಬೆಲೆಯನ್ನು ತಗೊಳ್ಳೋಣ. ಇಪ್ಪತ್ತೊಂದನೇದು, x square plus b x plus nine is equal to zero. A ಬೆಲೆ ಒಂದು, ಬಿ ಬೆಲೆ ಬಿ, ಸಿ ಬೆಲೆ ನೈನ್. ಅಲ್ಲಿಗೆ delta is equal to zero, ಯಾಕೆಂದರೆ ಸಮವಾಗಿರ್ತಕ್ಕಂಥ ಮೂಲಗಳು. Delta is equal to b square minus ನಾಲ್ಕು ಎ ಸಿ. ಬಿ ಬೆಲೆ ಬಿನೇ ಇದೆ, ನಾಲ್ಕು, ಎ ಬೆಲೆ ಒಂದು, ಸಿ ಬೆಲೆ ಒಂಬತ್ತು, ಇದು ಝೀರೋ. ಅಲ್ಲಿಗೆ ಬಿ ಸ್ಕ್ವಯರ್ ಒಂಬತ್ತು ನಾಲ್ಕಲೆ ಮೂವತ್ತಾರು ಆಯಿತು. ಅಲ್ಲಿಗೆ ಮೂವತ್ತಾರು ಈ ಕಡೆ ಬಂತು ಅಂದರೆ ಮೂವತ್ತಾರು is equal to b square, b is equal to plus or minus thirty six, b is equal to plus or minus ಮೂವತ್ತಾರರ ವರ್ಗಮೂಲ ಆರು ಆಗಿರ್ತಕ್ಕಂಥದ್ದು. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಮೈನಸ್ ಆರು ಎಕ್ಸ್ ಪ್ಲಸ್ ಒಂಬತ್ತು is equal to zero. ಇದು ಬಿ ಲೆಸ್ ದ್ಯಾನ್ ಒನ್ ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ಇಪ್ಪತ್ತೆರಡನೇದು, A one minus three, B eight five. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ತ್ರೀ ಇಷ್ಟು ಒನ್ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ನಿರ್ದೇಶಾಂಕಗಳನ್ನು ನಾವು ತಗೊಳ್ಳೋದಾದರೆ, ಇದು ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು, ಇದು ಎಮ್ ಒನ್ ಇಷ್ಟು ಎಮ್ ಟು. ಸೂತ್ರವನ್ನು ತಗೊಳ್ಳೋಣ. ಏನಿದೆ ಸೂತ್ರ ನಮ್ಮದು? ಇಪ್ಪತ್ತೆರಡನೇದು, P of X comma Y is equal to M one X two M two X one divide by M one plus M two. ಹಾಗೆಯೇ M one Y two M two Y one divide by M one plus M two. ಇದು ನಮ್ಮದು ಭಾಗ ಪ್ರಮಾಣದ ಸೂತ್ರ. ಈ ಸೂತ್ರವನ್ನು ಉಪಯೋಗಿಸಿಕೊಂಡು ತಗೊಳ್ಳೋಣ. ಇಲ್ಲಿ P of X comma Y into is equal to M one ಬೆಲೆ ತ್ರೀ, ಎಕ್ಸ್ ಒನ್ ಬೆಲೆ ಒನ್ ಪ್ಲಸ್ ತ್ರೀ ಇಂಟು ಯಾವುದಿದೆ ಎಕ್ಸ್ ಟು ಬೆಲೆ ಅಲ್ಲ, three into eight plus M two one, ಹಾಗೆಯೇ X one one divide by three plus one comma three into Y two five plus one minus ಇದೆ minus three three plus one is equal to ಎಂಟು ಮೂರಲೆ ಇಪ್ಪತ್ತ್ನಾಲ್ಕು ಪ್ಲಸ್ ಒಂದು ಮೂರು ಪ್ಲಸ್ ಒಂದು ನಾಲ್ಕಾಯಿತು. ಹಾಗೆಯೇ ಐದು ಮೂರು ಹದಿನೈದು plus into minus minus three plus four, ಅಲ್ಲಿಗೆ ಇಪ್ಪತ್ತೈದು ಡಿವೈಡ್ ಬೈ ಫೋರ್, ಇದು ಹನ್ನೆರಡು ಬೈ ನಾಲ್ಕು. ಅಲ್ಲಿಗೆ P of X comma Y is equal to ಇಪ್ಪತ್ತೈದು ಬೈ ನಾಲ್ಕು ಹಾಗೆ ಇಟ್ಕೊಳ್ಳೋಣ. ನಾಲ್ಕು ಒಂದು ನಾಲ್ಕು ಮೂರಲೆ, ಇದು ನಮ್ಮದು ಪಿ ಆಫ್ ಎಕ್ಸ್ ವೈನ ಬೆಲೆ ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.